ನಿಮಗೆ ಸ್ವಾಗತವನ್ನು ಕೊಡ್ತೀನಿ. ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಾ ಇದ್ದಾವೆ. ನಿಮಗೆ ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಏನಾಗ್ತಾ ಇದೆ, state level pre state level preparatory ಎಕ್ಸಾಮನ್ನು ನಡೀತಾ ಇದೆ. ಆಲ್ರೆಡಿ ನಾನು ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಎಕ್ಸಾಮ್ಗೆ ಎಲ್ಲ ವಿಷಯಗಳಲ್ಲಿನೂ ಕೂಡ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿಕೊಡ್ರಿ. ಸೊ ಎಲ್ಲ ನಿಮಗೆ ಸಿಗ್ತದೆ. ಇದು ಇಂಗ್ಲೀಷ್ ಇದೆ, ಒಂದು ಸೆಟ್ ಹಾಕಿದ್ದೀನಿ, ಇನ್ನೊಂದು ಸೆಟ್ ಲೈನ್ ಅಪ್ ಮಾಡ್ತಾರೆ, ಅವುಗಳನ್ನು ಸಹಿತ ನೋಡಿ. ನೀವು ಫಸ್ಟಾಗಿ ಮಾಡಬೇಕಾಗಿದ್ದು ಏನಪ್ಪ ಅಂತಂದರೆ ಬೋರ್ಡ್ದವರು ಬಿಟ್ಟಿರ್ತಕ್ಕಂಥ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಪ್ರಿಪೇರ್ ಮಾಡಬೇಕು. ಸೊ ಪ್ರತಿಯೊಂದು ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ನೋಡಿದರೆ ಖಂಡಿತವಾಗಿ ಅವು ರಿಪೀಟ್ ಆಗ್ತಾವ. ಅವುಗಳಿಂದ ನೀವೇನು ಮಾಡ್ಬೋದು, ಹೆಚ್ಚು ಅಂಕಗಳನ್ನು ಪಾಸ್ ಆದರೂ ಗ್ಯಾರಂಟಿ ಆಗ್ತೀರಿ. ಸೊ ಕ್ವಶನ್ ಪೇಪರ್ ನೋಡೋಣ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಕರೆಕ್ಟ್ ಕ್ವಶನ್ ಟ್ಯಾಗನ್ನು ಚೂಸ್ ಮಾಡೋಕ್ಕೆ ಹೇಳಿದ್ದಾರೆ. Nirmala tries to get good marks in the exam dash ಅಂತ ಕೇಳಿದ್ರು. ಆನ್ಸರ್ is doesn't C ಅಂತಕ್ಕಂಥದ್ದು ಆನ್ಸರ್. ನೆಕ್ಸ್ಟ್ ಲ್ಯಾಂಗ್ವೇಜ್ ಫಂಕ್ಷನ್ ಕೇಳಿದ್ದಾರೆ. ಸೆಂಟೆನ್ಸ್ ಇತ್ತು, shall I drop you to hospital ಅಂತ ಕೇಳಿದ್ದಾರೆ. ಸೊ ಅದೇನಾಗ್ತದಪ್ಪ ಅಂದ್ರೆ ಅಫರಿಂಗ್ ಹೆಲ್ಪ್ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್ ಕ್ವಶನ್ ಇತ್ತು, ಎಸ್ ಮೋಸ್ಟ್ ಅಪ್ರೋಪ್ರಿಯೇಟಿವ್ ಆಗಿರ್ತಕ್ಕಂಥ ಬ್ಲ್ಯಾಂಕ್ ಇದೆ. ಸೊ ಇದನ್ನು if clause ಅಂತ ಕರೀತಾರೆ. If you had gone to the bus station at ten A M you dash missed the bus ಅಂತಿದೆ. Wouldn't have is the right answer. ಇನ್ನು ನೆಕ್ಸ್ಟ್ ಚೂಸ್ the infinite ಅಂತ ಕೇಳಿದ್ದಾರೆ. ಇನ್ಫಿನಿಟ್ ಅಂದ್ರೆ ಏನಪ್ಪ ಅಂದರೆ ಟೂ ಜೊತೆ ವರ್ಬ್ ಫಾರ್ಮ್ ಬರಬೇಕು. ಸೊ ಟೂ ಜೊತೆ ವರ್ಬ್ ವರ್ಬ್ ಫಾರ್ಮ್ ಬಂದಿರೋದು ಟು ಸಿ ಅದ. So option two C is the right answer. ಇನ್ನು do as ಡೈರೆಕ್ಟೆಡ್ಗೆ ಹೋಗೋಣ. ಸೊ ಫಸ್ಟ್ ಕೊಟ್ಟಿದ್ರು ಟೂ ಸಿಲೆಬಲ್ ವರ್ಡನ್ನು ಅಸೈನ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. Free, neat, politics, nature. So the right answer is nature. ಇನ್ನು ಕೊಲೆಕೆಟಿವ್ಗಳನ್ನು ಗುರುತಿಸಬೇಕು. ಇಲ್ಲಿ ಬುಕ್ ಅದ. ಸೊ ಇಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಬುಕ್ ಬ್ಯಾಂಕ್ ಆಗ್ತದೆ. So book bank is the collocative word. ಇನ್ನು fill in the blanks with the correct article ಕೇಳಿದ್ರು. Rajesh is dash N C C student ಅಂತ ಕೇಳಿದ್ದಾರೆ. ಎನ್ ಸಿ ಸಿ ಅಬ್ರಿವೇಷನ್ ಅದ. ಸೊ ಏನಾಗ್ತದಪ್ಪ ಅಂದ್ರೆ an is the right answer. ಇನ್ನು fill in the blanks using suitable linker ಕೇಳಿದ್ದಾರೆ. Conjunction. Suresh comes to school early dash his friend does doesn't ಅಂತ ಕೇಳಿದ್ರು. ಬಟ್ ಅನ್ನೋದು ಅಲ್ಲಿ ಉತ್ತರ ಬರಬೇಕು. ಪ್ರಶ್ನೆ ಒಂಬತ್ತು, fill in the blank with appropriate preposition ಕೇಳಿದ್ರು. Sudha is working dash a company ಅಂತ ಇದೆ. ಇನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಹತ್ತು, fill in the blank with the appropriate tense form of the verb given in brackets ಅಂತ ಕೇಳಿದ್ರು. Sneha dash write short stories to the periodicals regularly ಅಂತ ಕೇಳಿದ್ದಾರೆ. ಸೊ ರೈಟ್ ಅದ, ರೈಟ್ಸ್ ಅಂತಕ್ಕಂಥದ್ದು ಬರ್ತದೆ. Next question, identify the part of speech of the underlined word. The stories are told interestingly. Interestingly ಕೇಳಿದ್ದಾರೆ, ಇದು ಅಡ್ವರ್ಬ್ ಅಂತಕ್ಕಂಥದ್ದು ಬರ್ತದೆ. ಇನ್ನು ಕರೆಕ್ಟ್ ಫಾರ್ಮ್ಗಳನ್ನು ಬರ್ಲಿಕ್ಕೆ ಕೇಳಿದ್ರು. The physical education teacher stressed the dash of physical exercises ಅಂತ ಕೇಳಿದ್ರೆ ಇಂಪಾರ್ಟೆಂಟ್ ಅಂತದ. ಸೊ ಏನಾಗ್ತದಪ್ಪ ಅಂದ್ರೆ ಇದು ಇಂಪಾರ್ಟೆಂಟ್ ಅಂತಕ್ಕಂಥದ್ದು, ಇಂಪಾರ್ಟೆನ್ಸ್ ಅಂತಕ್ಕಂಥದ್ದು ಏನಾಗಬೇಕು, ಬರಬೇಕು. So importance is the right answer. ಇನ್ನು ಪೇ ಅಂತಕ್ಕಂಥ ವರ್ಡನ್ನು ವರ್ಬ್ ಫಾರ್ಮಲ್ಲಿ ಬರಲಿಕ್ಕೆ ಹದಿಮೂರನೇ ಪ್ರಶ್ನೆ ಕೇಳಿದ್ರು. He said he will pay money tomorrow ಅಂತಕ್ಕಂಥದ್ದು ಬರ್ತದೆ.
ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿ. Sentence Chandana is the tallest boy in the class. Answer Chandana is taller than any other boy in the class ಅಂತಕ್ಕಂಥದ್ದು ಎಸ್ ಬರಬೇಕು. ಪ್ರಶ್ನೆ ಹದಿನೈದು, change into passive voice. They are purchasing a car. Answer ಆಗ್ತದ a car is being purchased by them ಅಂತಕ್ಕಂಥದ್ದು ಬರ್ತದೆ. ಇನ್ನು ರಿಪೋರ್ಟೆಡ್ ಸ್ಪೀಚನ್ನು ತಗೊಳ್ರಿ. ಪವಿತ್ರ ಮತ್ತು ಕುಸುಮ ನಡುವೆ ಇದೆ. Hi, I am not feeling well ಅಂತದ. So Kusuma told Pavitra she was not feeling well ಅಂತಕ್ಕಂಥದ್ದು ಬರ್ತದೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ ಏನಾಗ್ತದಪ್ಪ ಅಂದರೆ ಎಡಿಟಿಂಗ್ ಅದ, ಎರರ್ಗಳನ್ನು ಗುರುತಿಸಬೇಕು. ಆ ಎರರ್ಗಳನ್ನು ಗುರುತಿಸಿದ ಮೇಲೆ ರಿರೈಟ್ಗಳನ್ನು ಮಾಡಬೇಕು. Narendra pass the entrance exam in the first division. He joined missionary college, but sudden he changed the college. Verbal mistake ಅದ, ಅದು ಎಸ್ ಪಾಸ್ ಅಂತದ, ಪಾಸ್ಡ್ ಅಂತಕ್ಕಂಥದ್ದು ಬರಬೇಕು. ವರ್ಬಲ್ ಮಿಸ್ಟೇಕ್ ಅದ, ಸಡನ್ ಅಂತದ, ಸಡನ್ಲಿ ಅಂತಕ್ಕದ್ದನ್ನು ಬರೆದ್ರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. Two marks question eighteenth. Why did Ananta told his parents come to Bombay? They had come Bombay so that Ananta could be treated to the cancer hospital in the city. They had come with high hopes with the miracle of modern science ಅಂತ ಬರೀಬೇಕು. Next question, how does the writer say the scientist are the most practical people in the world? Answer, according to the author, scientists are the more practical people in the world. All the new technologies, all new brands of industries from defense to in entertainment are the result of research from the scientist ಅಂತ ಇತ್ತು. ಕ್ವಶನ್ ನಂಬರ್ ಇಪ್ಪತ್ತು, how do you how did Doctor Ambedkar and Mahatma Gandhi try to wipe out caste discrimination from India? Gandhiji reminded the higher caste of their duty towards the depressed classes. Ambedkar reminded the depressed classes of their inherent rights to equality with the higher caste. Gandhiji put stress on duties and Ambedkar on rights. Both of them brought about great revolution in social thought ಅಂತಕ್ಕಂಥ ಬರೆದ್ರೆ ನಿಮಗೆ ಅಂಕಗಳನ್ನು ಖಂಡಿತವಾಗಿ ಕೊಡ್ತಾರೆ. ಪ್ರಶ್ನೆ ಇಪ್ಪತ್ತೊಂದಕ್ಕೆ ಬರೋಣ. ಇಪ್ಪತ್ತೊಂದಿತ್ತು, why did Don Anselmo refuse to take extra money ಅಂತ ಕೇಳಿದ್ದಾರೆ. So Don Anselmo was generous because he was a man of principle ಅಂತಕ್ಕಂಥ ಬರಿಬೇಕು. He refused to take yes extra money offered by the Americans for his land. Twenty second question, why does the poet say that he will be in solitary confinement ಅಂತ ಕೇಳಿದ್ದಾರೆ. One can't move freely on the spaceship although he is alone. So the poet refers to his existence in the spaceship as a solitary confinement ಅಂತ ಬರೆದ್ರೆ ಸಾಕು. Twenty third question, why did Patil The sub inspector come to Mohana's house? Patil, the sub inspector come to Mohana's house to give a warning about British officers raid and to took the cyclostating machine ಅಂತಕ್ಕಂಥದ್ದನ್ನು ಏನು ಮಾಡಬೇಕಾಗಿತ್ತು ಸ್ನೇಹಿತರೆ? ಸೊ ನಿಮಗೆ ಬರೆದ್ರೆ ಅಂಕಗಳನ್ನು ಏನು ಮಾಡ್ತಿದ್ರು, ಕೊಡ್ತಿದ್ರು. ಸೊ ಮುಂದಿನ ಪ್ರಶ್ನೆ ಇತ್ತು ಅದರಲ್ಲೇನೆ ಸಪ್ಲಿಮೆಂಟರಿ ರೀಡಿಂಗಲ್ಲಿ, what are the hardships faced by Dicky Dolmas in the early days ಅಂತ ಕೇಳಿದ್ರು. ಆನ್ಸರ್ ಇತ್ತು, Dicky Dolma faced emotional, financial and physical hardships and challenges at the tender age of eleven. She lost her She lost her mother and brother. When she was getting ready for the final frontier, her father was bedridden and she needed a lot of money of his treatment ಅಂತಕ್ಕಂಥ ಬರೆದ್ರೆ ಅಂಕಗಳನ್ನು. ಇಪ್ಪತ್ನಾಲ್ಕನೇ ಪ್ರಶ್ನೆ ಇತ್ತು, how do you said that Hanifa is an introvert ಅಂತ ಕೇಳಿದ್ದಾರೆ. The writer describe Hanifa is an introvert because he began to make a friends only by the time he was fourteen years old. Next question, how did Wangiza describe Hanifa is How did Wangiza react to the first monster? The first monster want Wangiza to kill Long's mother. Wangiza refused to obey the monster, saying that he loved his mother and would never kill another person's mother ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಹೋಗೋಣ ತ್ರೀ ಮಾರ್ಕ್ಸ್ ಕ್ವಶನ್ಸ್. ಸೊ ಕ್ವಶನ್ ಅಲ್ಲಿ ಕೊಟ್ಟಿದ್ರು, physical disability is no barrier to success, how do you substantiate this with Satish Gujral's life ಅಂತ ಕೇಳಿದ್ರು. So Satish met with an accident at the early age of eight. So he lost his hearing power due to frequent absence and hearing problem. The school he was attending informed his mother that they could not keep Satisha. Other schools also refused admission. His father and his brother spent much time with him and provided many books ಅಂತಕ್ಕದ್ದನ್ನು ಬರೀಬೇಕು. Next, he developed his interest in uh, painting. In the beginning, his father discouraged him, but later he accepted his son's destiny lay in canvas and patient and painting. He admitted his son to the best school of arts and made his life in the chosen field ಅಂತ ಬರೆದ್ರೆ ಸಾಕು. Next question, describe the physical appearance of the jazz player ಅಂತ ಕೇಳಿದ್ದಾರೆ. ಸೊ ಜಾಸ್ ಪ್ಲೇಯರ್ ಬಗ್ಗೆ ನೀವೇನು ಮಾಡಬಹುದಾಗಿತ್ತು ಸ್ನೇಹಿತರೆ, ಸಮರಿಗಳನ್ನು ಸಹಿತನೂ ಕೂಡ ಬರಿಬೋದು. ಸೊ ತ್ರೀ ಮಾರ್ಕ್ಸ್ ಇದೆ. ಇಲ್ಲಿ ಬಹಳ ಶಾರ್ಟ್ ಆಗಿರ್ತಕ್ಕಂಥ ಸಮರಿ ಕೊಟ್ಟಿದ್ದೀನಿ. ಆಲ್ರೆಡಿ ನಿಮ್ಮ ಟೀಚರ್ಸ್ಗೂ ಕೂಡ ನಿಮಗೆ ಬರ್ಸಿರ್ಬೋದು. ಒಂದು ಸಿಕ್ಸ್ ಟು ಸೆವೆನ್ ಲೈನ್ಸ್ಗಳನ್ನು ಬರ್ಕಿದ್ರು ನಿಮಗೆ ತ್ರೀ ಮಾರ್ಕ್ಸು ಜಾಸ್ ಪ್ಲೇಯರ್ದಿಂದ ಸಂಘಟಿತವಾಗಿ ಸಿಗ್ತದೆ. ಆರ್ ಸಿಗೆ ಬರ್ತೀನಿ. I will make you the laughing stock of your school ಅಂತ ಕೇಳಿದ್ರೆ ಐ ಅಂದರೆ ಸ್ವಾಮೀಸ್ ಫಾದರ್ ಇದೆ. What does laughing stock mean ಅಂತ ಕೇಳಿದ್ರು. An object of mockery. Why did he says ಅಂತ ಕೇಳಿದ್ರು. Because Swami was afraid of sleeping alone in the office room.
Next, there are limits to patience sir ಅಂತ ಕೇಳಿದರೆ, who made the statement? Diego ಅಂತ ಕೇಳಿದ್ದಾರೆ. Why did he say so ಅಂತ ಕೇಳಿದ್ರು. ಸೊ ಆನ್ಸರ್ ಇತ್ತೇನಪ್ಪ ಅಂತಂದ್ರೆ, he lost his patience and he wanted to go to back to Spain. When was this said ಅಂತ ಕೇಳಿದ್ರು. When Pedro questioned him about his impatience ಅಂತ ಬರೆದ್ರೆ ಸಾಕು. Next, please help me take her to a hospital ಕೇಳಿದರೆ, ಮೀ ಅಂದರೆ ಬಾಲೇಶ್ವರ್ ಮಿಶ್ರಾ. What happened ಕೇಳಿದ್ರು. Roma had fallen by the side of the tracks unconscious. What was the result of the seeking help ಕೇಳಿದ್ರು. No help from the motorist who drove by till a tempo truck driver stopped to help ಅಂತಕ್ಕಂಥ ಬರೆದ್ರೆ ಸಾಕು. ನೆಕ್ಸ್ಟ್ ಕೇಳಿದ್ರು, we were crowded in the cabin, not a soul would dare to sleep. So who were crowded? The sailors. Why were they not ready to sleep? Because they were afraid of the storm on the sea. What did happen to them ಅಂತ ಕೇಳಿದ್ರು. They were caught amidst in a violent storm ಅಂತ ಬರೆದ್ರೆ ಸಾಕು. ಇನ್ನು ಮಿಸ್ಟರ್ ಆನಂದ್ ಅವರ ಬಗ್ಗೆ ಒಂದು ಪ್ರೊಫೈಲ್ ಇರ್ತಕ್ಕಂಥ ಕ್ಲೋಸ್ ಕೊಟ್ಟಿದ್ದಾರೆ. ಈ ಕ್ಲೋಸ್ ಅನ್ನು ಬಳಸಿಕೊಂಡು ನೀವೇನು ಮಾಡಬೇಕು, ಪ್ರೊಫೈಲ್ಗಳನ್ನ ಬರಿತಾ ಹೋಗಬೇಕು. ಫಸ್ಟ್ ಬರಬೇಕು, this is profile of Mister Ananda. So this is ಅಂತಕ್ಕಂಥದ್ದು, this is the profile ಅನ್ನೋದು ಯೂಸ್ ಮಾಡ್ಕೊಡ್ರಿ. ಸೊ ಇಲ್ಲಿ ಯಾರ್ದು ಹೆಸರಿದೆ? ಆನಂದ್ ಇದೆಯಲ್ಲ, ಸೊ ಮಿಸ್ಟರ್ ಆನಂದ್ ಅಂತ ಬರೆದ್ರೆ ಒಂದು ಲೈನ್ ಆಗ್ತದೆ. Next, his a date of place, birth place ಇದೆ. Okay, his a place of birth is Kodagu. His a qualification is B E in mechanical. His a profession is manager at a private company. He has a wife and a son. His a hobby is writing short stories. He is friendly and helps the poor ಅಂತ ಬರೆದ್ರೆ ಸಾಕು. ಇನ್ನು ಸ್ಟೋರಿ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಸ್ಟೋರಿ ಇತ್ತು. ಓಲ್ಡ್ ಲೇಡಿ ಇದೆ, ಓಕೆ, ಬಿಕಮ್ಸ್ ಅ ಬ್ಲೈಂಡ್ ಅಂತಕ್ಕಂಥದ್ದಿದೆ. ಡಾಕ್ಟರ್ ಫೀಲ್ಸ್ ಅದ. ಸೊ ಇದನ್ನು ಮೀನಿಂಗ್ಫುಲ್ ಆಗಿ ಸ್ಟೋರಿಗಳನ್ನ ತಪ್ಪದೆ ಬರೀರಿ. ಒಂದು ಚಿತ್ರ ಅದ. ಸೊ ಚಿತ್ರವನ್ನು ಏನು ಮಾಡಬೇಕು, ಸೊ ಸಿಂಪಲ್ ಆಗಿರ್ತಕ್ಕಂಥ ಚಿತ್ರವನ್ನು ಬರೆದ್ರು ಮಾರ್ಕ್ಸ್ಗಳನ್ನು ನಿಮಗೆ ಆರಾಮಾಗಿ ಕೊಡ್ತಾರೆ. So already it is enthroned ಹಿಡಿದು ಸೀಸನ್ಸ್ ಜಸ್ಟಿಸ್ ಆಗಿರ್ಬೋದು, then let it in the blind by the ಹಾಡು ಇದ್ದಾವೆ, ಅವುಗಳನ್ನು ಸಹಿತ ನೀವೇನು ಮಾಡ್ಬೋದು, ಆರಾಮಾಗಿ ನೋಡ್ಬೋದು. ಮೇನ್ ಮೇನ್ ಅಷ್ಟೇ ಕ್ವಶನ್ಸ್ಗಳನ್ನ ತೊಗೊಳ್ತೀನಿ. ಸೊ ನೆಕ್ಸ್ಟ್ ಫೋರ್ ಮಾರ್ಕ್ಸಲ್ಲಿ ಕೇಳಿದ್ದಾರೆ, how do you say that the poet's grandmother was a genius? So grandmother climb a ಟ್ರೀದು summary ನೋಡ್ಕೊಡ್ರಿ. ಅಥವಾ how does the poet wish to praise the Mother India ಕೇಳಿದ್ರು. ಸೊ ಅದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಫಸ್ಟ್ ಗ್ರ್ಯಾಂಡ್ ಮಾ ಬಗ್ಗೆ ಇದೆ. ಸಿಂಪಲ್ ಆಗಿರ್ತಕ್ಕಂಥ ಇಷ್ಟನ್ನು ನೀವುಗಳು ಕೂಡ ಈ ಸೆಂಟೆನ್ಸ್ ಬರೆದ್ರು ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಅ ಟ್ರೀದು ನಾಲ್ಕು ಮಾರ್ಕ್ಸ್ ಆರಾಮಾಗಿ ಸಿಗ್ತದೆ. Grandma was a genius. She could climb a trees even at sixty two. Her brother taught her when she was six. Her well-wishers asked her to be graceful, but Grandma said that she wanted to be a disgraceful. Once she climbed a tree in town but could not come down. Her family rescued her and called the doctor. Doctor advised her to take one week of bed rest. Children tucked her help in bed ಅಂತಕ್ಕದ್ದನ್ನು ಬರಿಬೇಕು. So next, Grandma missed climbing trees. It was like a brief seasons in hell. After a few days she was better. She told her son to build a house for her on the tree. The poet and his father built a house with windows and a door on the tree for grandma. ಆಮೇಲೆ grandma and the poet enjoyed cherry on the tree top. Grandma lived there happily ಅಂತಕ್ಕಂಥ ಬರೆದ್ರೆ ಸಾಕು.
ಇನ್ನು ಸಾಂಗ್ ಆಫ್ ಇಂಡಿಯಾದಿದೆ ನೋಡಿ. ಸೊ ಅದ್ರದ್ದು ಕೂಡ ಸಮರಿ ಕೊಟ್ಟಿದ್ದಾರೆ. ಯಾರಿಗೆಲ್ಲ ಇಲ್ಲ ಅದನ್ನು ಕೂಡ ಸ್ಕ್ರೀನ್ಶಾಟ್ ತೊಗೊಳ್ರಿ. ಇದನ್ನು ಕೂಡ ನೀವೇನು ಮಾಡ್ಬೋದು, ಆರಾಮಾಗಿ ಬರಿಬೋದು. ಆಮೇಲೆ ಮದರ್ ಇಂಡಿಯಾದಿದೆ, ಅದನ್ನು ಕೂಡ ನೀವೇನು ಮಾಡ್ಬೋದು, ಸಿಂಪಲ್ ಸಿಂಪಲ್ ಎಂಟು ಸಾಲುಗಳಲ್ಲಿ ಬರೆದ್ರು ಕೂಡ ನಿಮಗೆ ಅಂಕಗಳನ್ನು ಆರಾಮಾಗಿ ಕೊಡ್ತಾರೆ. ಇನ್ನು ಎಸ್ಸೆಗಳಲ್ಲಿ ವಾಟರ್ ಪೊಲ್ಯೂಷನ್ ಕೇಳಿದರೆ water, air, noise pollution very important. So ಯಾವುದಾದ್ರೂ ಒಂದಾದರೂ ಕೂಡ ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತದೆ. ಸಿಂಪಲ್ ಆಗಿ ಒಂದು ಹತ್ತು ಹದಿನೈದು ಸಾಲುಗಳಲ್ಲಿ ಬರೆದ್ರು ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಸೊ ಇಲ್ಲಿ ವಾಟರ್ ಪೊಲ್ಯೂಷನ್ ಬಗ್ಗೆ ಇದೆ. ಸೊ ಇದ್ರದ್ದು ಕೂಡ ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತಗೊಳ್ರಿ, ಒಂದು ಹದಿನೈದು ಸಾಲು ಬರೆದ್ರೆ ಸಾಕು. ಇನ್ನು ಇಂಪಾರ್ಟೆನ್ಸ್ ಆಫ್ ಯೋಗ ಇದೆ. ಸೊ ಸ್ಪೋರ್ಟ್ಸ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಅದ್ರ ಮೇಲೂ ಕೂಡ ನಿಮಗೆ ಪ್ರಶ್ನೆಗಳು ಏನಾಗ್ತಾ ಇದಾವಪ್ಪ ಅಂದ್ರೆ ಬರ್ತಾವ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಓಕೆನಾ? ಇನ್ನು ನೆಕ್ಸ್ಟ್ ನಾನು ಲೆಟರ್ಗೆ ಹೋಗ್ತೀನಿ. ಸೊ ಯಾವುದಿದೆ ನೋಡಿ, Imagine that you are Suhasa Sarita studying in Government High School Narayanapura. Write a letter to your father requesting him to the send examination fees ಅಂತ ಕೇಳಿದ್ದಾರೆ. ಓಕೆನಾ? ಸೊ ಫಸ್ಟ್ ಎಕ್ಸಾಮಿನೇಷನ್ ಫೀಸ್ ಅಂತಂದರೆ ನೀವೇನು ಮಾಡಬೇಕು ಸ್ನೇಹಿತರೆ, ಎಸ್ ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಾಗ್ತದೆ, ಫಸ್ಟ್ ಫ್ರಾಮ್ ಅಡ್ರೆಸ್ ಹಾಕ್ತೀರಿ. ಫ್ರಾಮ್ ಹಾಕಿದ ಮೇಲೆ ಸುಹಾಸ್ ಅಂತ ಬರೀತೀರಿ, ಯಾಕೆಂದ್ರೆ ಆಲ್ರೆಡಿ ನಿಮಗೆ ಇಮ್ಯಾಜಿನ್ ಮಾಡ್ಲಿಕ್ಕೆ ಹೇಳಿದ್ದಾರೆ ಸುಹಾಸ್ ಅಂತ. ಓಕೆನಾ? ನೆಕ್ಸ್ಟ್ ಸುಹಾಸ ಅಂತ ಬರೆದು ಕೂಡಲೇ Government High School Narayanapura, date three ten twenty three, to the municipal manager Narayanapura. ಇಲ್ಲಿ ಫೀದ ಏನು ಕೇಳಿಲ್ಲ ಅವರು, ಬಟ್ ಯಾರು ಕೊಟ್ಟಿದ್ದಾರೆ ಅಂತಂದರೆ ಸೆಕೆಂಡ್ ಲೆಟರನ್ನು ಕೊಟ್ಟಿದ್ದಾರೆ. ಏನಿದೆ ನೋಡಿ, write a letter to the municipal officer to provide drinking water facility your area ಅಂತ ಕೇಳಿದ್ದಾರೆ. ಸೊ ಅವ್ರಿಗೆ ಬರೀತಾ ಇದ್ದಾರೆ. ಸೊ ಒಂದು ಹೆಸರಾಯಿತು, ಶಾಲೆ ಹೆಸರಾಯಿತು, to municipal manager Narayanapura sir ಬರೀಬೇಕು, ಸಬ್ಜೆಕ್ಟ್ ಕೊಡಬೇಕು, to provide drinking water facility ಅಂತ ಬರೆದ್ರೆ ಸಾಕು. ಇಲ್ಲೆಲ್ಲ ಸಬ್ಜೆಕ್ಟ್ ಬರೆದು last thanking you yours truly Suhas ಅಂತ ಬರೆದ್ರೆ ನಿಮಗೆ ಅಂಕಗಳನ್ನು ಗ್ಯಾರಂಟಿಯಾಗಿ ಕೊಡ್ತಾರೆ. ಇಷ್ಟಿತ್ತು ಈ ಮಾಡೆಲ್.